ಎಲ್ಲರೂ K20 gamer YouTube ಚಾನಲ್ಗೆ ಸುಸ್ವಾಗತ ಗೈಸ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ ಗೈಸ್. ಇವತ್ತಿನ ಹೊಚ್ಚ ಹೊಸ ಒಂದು ವೀಡಿಯೋ ಏನಂದರೆ ಗೈಸ್, ಇವತ್ತು ವ್ಲಾಗ್ ಮಾಡ್ತಿದ್ದೀನಿ. ಹೊಚ್ಚ ಹೊಸ ಒಂದು ವೀಡಿಯೋ. ಫಸ್ಟ್ ಟೈಮ್ ಈ ಒಂದು ಗೇಮರ್ ಚಾನಲಲ್ಲಿ ನಾನು ಮಾಡ್ತಿರೋದು ಫಸ್ಟ್ ವ್ಲಾಗ್ ಇದು. ಇನ್ನು ಮುಂದೆ ಬರ್ತಾ ಇರುತ್ತೆ ವ್ಲಾಗ್. ಆ್ಯಂಡ್ ಇವತ್ತು ಒಂದು ಲೇಕನ್ನ ಮತ್ತು ಒಂದು ದೇವಸ್ಥಾನನ ತೋರಿಸೋಣ ಅಂತ ನಿಮಗೆ ಪ್ರಯತ್ನ. ಅದನ್ನು ತೋರಿಸೋಣ ಬನ್ನಿ ಗೈಸ್, ಹೋಗೋಣ ಬನ್ನಿ ಗೈಸ್. ಲೇಕಿಗೆ ಹೋಗೋಣ. ಅಲ್ಲೆಲ್ಲ ಹಂದಿಗಳ ಕಡೆಗೆಲ್ಲ ಹೋತಿದ್ರ. ಓಲ ಬಿದ್ದ ಕಣಿ. ಅವನ ಹೆಸರು ಶರತ್ ಅಂತೇಳಿ, ಇವನ ಹೆಸರು ಶರಣ್ ಅಂತೇಳಿ. ಓಲೊಬ್ಬ ಬಿಳಿ ಹಂಗೆ ಅಂತ ತೋರಿಸ್ತಿದ್ದ ಕಣಿ, ಅವ ರಕ್ಕಿ ಅಂತೇಳಿ. ಅವರೆಲ್ಲ ಓಲ್ ಹಾತಿದ್ರ, ಓಲ್ ಹಾತಿದ್ರ. ಆಗಿನ ಇಲ್ಲ ಒಬ್ಬ ಅಡ್ವೆಂಚರ್ಸ್ ಕಣ ಇತ್ತು ಗುರು. ಅಂದ್ರೆ ಇಲ್ಲಿ ಕಾಡು ಅರಿಕಲ್ ಇತ್ತು ಆಚೆ ಸೈಡಾಗೆ. ಮತ್ತು ಈಚೆಗೆ ಹೋಯ್ತು ನಾವು ಈಗ. ಹಾಪ್ ಹೊಯ್ಕದ್ದು ದಾರಿ ಈಚೆಗೆ ಗೈಸ್. ಇಲ್ಲೆಲ್ಲ ಅರಿಕಲ್ಲು, ಫುಲ್ ಅರಿಕಲ್ಲು. ಇಲ್ಲ ಇಬ್ರು ಚಂಡಮುಂಡ್ರುಗಳು ನಿಂತಿರ. ಇವ ಲೈಕ್ ಮಾಡಿ ಕ್ಯಾಮರಾ ಹೆದರ್ಕಂತ. ನಾವು ಕೊನೆಗೆ ಇಲ್ಲಿ ಲೊಕೇಶನಿಗೆ ಬಂದಿತ್ತು, ಲೇಕಿಗೆ ಬಂದಿತ್ತು. ಈ ಲೇಕನ್ನು ನಾನು ನಿಮಗೂ ತೋರಿಸ್ತಿ. ಲೈಕ್ ಇತ್ತಲ್ಲ ಲೇಕ್, ಅಷ್ಟೇನು ಲೈಕ್ ಇಲ್ಲ, ಕಸ ಗಿಸ ಎಲ್ಲ ಹಾಕ್ತಾರೆ. ಹಾಗೆ ಇಲ್ಲಿಂದ ಸ್ವಲ್ಪ ಆಚೆಗೆಲ್ಲ ಒಂದು ರೂಟ್ ಕಣ ತೋರ್ತಿತ್ತು. ಅಲ್ಲಿಂದ ಆಚೆಗೆ ಹೋರೆ, ಕೆಳಗೆ ಹೋರೆ, ಅಲ್ಲೇ ಗಣಪತಿ ದೇವಸ್ಥಾನ ಇತ್ತು. ಆ ದೇವಸ್ಥಾನ ಕೂಡ ನಿಮ್ಗೆ ತೋರಿಸ್ತಾ ಬನ್ನಿ ಗೈಸ್. ಹಾಯ್ ಗೈಸ್, ಈಗ ನಾವು ಡೆಸ್ಟಿನೇಷನ್ಗೆ ಬಂದಿತ್ತು. ಇಲ್ಲಿ ಲೇಕ್ ಇತ್ತು ಕಾಣಿ ಗೈಸ್. ಹಾಗೆ ಈಗ ಒಂದು ದೇವಸ್ಥಾನ ತೋರಿಸುತ್ತೆ. ಇಲ್ಲಿಂದ ಮೇಲೆ ಕಣ್ಕಂಡ್ರೆ ಕೆಳಗೆ ಒಂದು ದೇವಸ್ಥಾನ ಇತ್ತು, ಅದನ್ನು ತೋರಿಸುತ್ತೆ ಬನ್ನಿ. ಈಗ ಇಲ್ಲೊಂದು ದೇವಸ್ಥಾನ ಇತ್ತು ಕಾಣಿ ಗೈಸ್. ಇದನ್ನು ಕರೆಕ್ಟಾಗಿ ತೋರಿಸುತ್ತೆ. ಅಲ್ಲೊಬ್ಬ ಹೊಳು ಬಿಡ್ಸಕ್ಕೆ ಹೋಯ್ದ, ಹೊಳು ಇತ್ತು ಇಲ್ಲಿಂದ ಕೆಳಗೆ ಹೋಗಕ್ಕೆ. ಮೊದಲು ಲೈಕ್ ಆತಿತ್ತು ಹಾಪಕ್ಕೆ, ಈಗ ಹೊಳು ಬೆಳೆದಿತ್ತು, ಮುಳ್ಳು ಹೊಳು ಬೆಳೆದಿತ್ತು. ಈಗ ಹೊಳು ಬಿಡಿಸಿ ಕೊಡ್ತಾ ಆಚೆಗೆ ಈಗ ತೋರ್ಸ. ಅವ ಇಲ್ಲಿ ಹೊಳು ಬಿಡಿಸಿ ಅಂತ ಹೇಳಿದ್ರೆ ಅವ ಅಲ್ಲಿ ಹೋಯ್ಕೊಂಡು ಹೊಳು ಬಿಡಿಸ್ತಿದ್ದ. ಇದನ್ನೆಲ್ಲ ರಸ್ತೆ ಮೇಲೆ ಮತ್ತು ಜಾಸ್ತಿ ಹಾಕಿದ, ಆಚೆ ಹೋಯ್ದಿದ್ದಂಗೆ ಮಾಡಿ ಬಿಟ್ಟಿದೆ ಈಗ ಒಟ್ಟಾರೆ. ಈಗ ಇಲ್ಲೇ ದೇವಸ್ಥಾನ ಇತ್ತು ಗೈಸ್. ಅದನ್ನ ಕಾಣಕ ಕಾಲಿಗೆಲ್ಲ ಮುಳ್ಳೆಡ್ತಿತ್ತು ಕಾಣಿ ಗೈಸ್. ಇದು ಕಂಬಿಕಾಲ್ ದೇವಸ್ಥಾನ. ಇದಕ್ಕೂ ತುಂಬ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇದು ಕೂಡ. ಇದ್ರ ಬಗ್ಗೆನೂ ಮುಂದೊಂದು ದಿವಸ ಲಾಗ್ ಮಾಡೋ ಗೈಸ್ ನಿಮಗೋಸ್ಕರ ಕಾಣಿ. ಹೆದರಿಕೆ ಬೇಡ, ನೆಟ್ಟು ಸಣ್ಣ ಐತೆ, ಮುಳ್ಳಿತ್ತು. ಇಲ್ಲಿ ಆಚೆಗಲ್ಲಿ ಹೋಯ್ತ ಪಾಪ ಬನ್ನಿ ಕ್ಯಾಮರಾ. ಇದೇ ದೇವಸ್ಥಾನ ಗೈಸ್, ಕಂಬಿಕಲ್ಲು ಶ್ರೀ ಮಹಾಗಣಪತಿ ದೇವಸ್ಥಾನ ಗೈಸ್. ಇಲ್ಲಿಗೆ ನಾವು ಇವತ್ತು ಬಂದದ್ದು, ಅಂದರೆ ಆಚೆ ಲೇಕಿಗೆ ಹೋಗಿ ಈಚೆಗೆ ಬಂದದ್ದು ಗೈಸ್. ಇನ್ನು ಕೆಲವು ಪ್ಲೇಸ್ನ explore ಮಾಡ್ತು ಈ ವಿಡಿಯೋದಲ್ಲೇ. ಇಲ್ಲ, ಇದು ದೇವಸ್ಥಾನ ಅರಿಕಲ್. ಇದು ಒಂದು ಇತಿಹಾಸ ಪ್ರಸಿದ್ಧ ಅರಿಕಲ್ ಗೈಸ್. ಈ ಅರಿಕಲ್ ಅಲ್ಲೊಂದು ಇತ್ತು ಕಾಣಿ ಅರಿಕಲ್. ಅರಿಕಲ್ ಕಂಡ್ರೆ ನೀವೇ ಸ್ಟಾಕ್ ಆತ್ರಿ, ಆ ಥರ ಇತ್ತು. ಇದು ಫುಲ್ ಒಂಥರ ಸೈಕ್ ಇತ್ತು ಇದು ದೇವಸ್ಥಾನ. ಅಂದರೆ ಫುಲ್ ಇತಿಹಾಸನೇ ಇತ್ತು ಇದಕ್ಕೆ. ಒಂದು ಸೈಕ್ ಇತ್ತು. ಆ ಅರಿಕಲ್ ಒಂದು ತೋರಿಸೋ ಬನ್ನಿ ಗೈಸ್ ನಿಮಗೆ.
ಇದೊಂಥರ ಸ್ಲೋಪ್ ಇತ್ತು ಅರಿಕಲ್ ಕಾಣ್ಕಣಿ, ಯಾಕಂದ್ರೆ ಅದರಿಂದ ಸ್ವಲ್ಪನೂ ಕೂಡ ಕೆಳಗೆ ಇಳುವುದಿಲ್ಲ. ಆ ಥರ ಇತ್ತು. ಒಂದು ಸೈಕಿತ್ತು, ಚೂರೇ ಚೂರು ಇದರಲ್ಲಿ ಇತ್ತಿತ್ತು ಸಪೋರ್ಟ್ ಅಲ್ಲ, ಆದರೂ ಎಂಥದ್ದು ಯಾರು ಅಲ್ಗಾಡೋದಿಲ್ಲ. ಇದೇ ಥರದ್ದು ಇನ್ನೊಂದು ಅರಿಕಲ್ಲಿ ಇತ್ತಂದ್ರೆ ಅದನ್ನ ಯಾರೋ ಒಡೆದು ತೆಗ್ದ್ರಂದ್ರೆ ಆ ಥರನೂ ಇತಿಹಾಸ ಇತ್ತು. ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತಾ ಇನ್ನೊಂದು ಇದಕ್ಕೆ ಒಂದು ಸಪ್ರೇಟಾಗಿ ಒಂದು ವ್ಲಾಗ್ ಮಾಡಿಸ್ತಾ ದೇವಸ್ಥಾನದ್ದೆಲ್ಲ ಮಾಡಿ. ಇದು ಕಾಣಿ ಅರಿಕಲಡಿ ಅಂತೂ ಸಪೋರ್ಟೇ ಇಲ್ಲ. ನೀವು ಅಲ್ಲಲ್ಲಿ ಕಂಡ್ರೆ ಅರಿಕಲ್ಲೇ ಜಾಯಿಂಟ್ ಆಯ್ತು ಅನ್ಕಂತ್ರಿ. ಅದ್ರಲ್ಲಿ ಕಾಣಿ ಗ್ಯಾಪ್ ಹಂಗಿತ್ತು. ಮತ್ತು ಹೂವಲ್ಲಿ ಒಂಚೂರು ತೋರುತ್ತೆ, ಹೂವು ಸೈಡಾಗ ಒಂಚೂರು ತೋರುತ್ತೆ ಕಾಣಿ. ಆಚೆ ಪಾಸದ್ದು ಜಾಸ್ತಿ ತೋರುತ್ತೆ. ಮೇಲೆ ಹೋಗಿ ತೋರಿಸ್ತೇವೆ ಮನೆಗೆ. ಇಲ್ಲಿಂದ ಕಾಣಿ ಈ ಥರ ಇತ್ತು ಅರಿಕಲ್ಲು. ಇಲ್ಲಿ ಕಾಣಿ ಆಚೆಗೆ ಮೊದಲು ಪಾಸ್ ಆದೆಲ್ಲ ತೋರ್ತಿತ್ತು. ಪಾಸ್ ಹಾಪುದು ಒಂಥರ ಲೈಟ್ ಕಾಣ ತೋರ್ತಿತ್ತು, ಆದರೆ ಈಗ ತೋರುದಿಲ್ಲ. ಈಗ ಎಲ್ಲ ಸಮ ಮಣ್ಣೆಲ್ಲ ಹುಡಿ ಹೋಯ್ತು ಅದ್ರ ಒಳಗೆ. ಮಳೆ ಬಂದು ಬಂದು ಪ್ರತಿ ವರ್ಷ ಜಾಸ್ತಿ ಆಯ್ತಾ ಹೋಯ್ ಅಲ್ಲಿ ಮಣ್ಣು ತುಂಬಿ ಹೋಯ್ತು, ಹೊಟ್ಟೆ ಅಂತ ತೋರುದಿಲ್ಲ. ಒಂದು ಅರಿಕಲ್ ಇಲ್ಲಿದ್ದರೆ ಇನ್ನೊಂದು ಅರಿಕಲ್ ಇದ್ದಿತ್ತಂದ್ರೆ ಅದು ಈ ಪ್ಲೇಸ್ ಇದ್ದಿತ್ತು, ಅದನ್ನ ಯಾರೋ ಒಡೆದು ತೆಗ್ದಿರ. ಅದಕ್ಕೆಲ್ಲ ತುಂಬ ಇತಿಹಾಸ ಇತ್ತು. ಒಡೆದು ತೆಗೆದಕ್ಕೆ ಎಂತೆಲ್ಲ ಆಯ್ತು ಅಂದೇಳಿ ಒಂದು ಇತಿಹಾಸ ಇತ್ತು. ಇದಕ್ಕೆ ಅಕ್ಕ ಇಲ್ಲಿ ಅಕ್ಕ ತಂಗಿ ಕಲ್ಲು ಅಂತ ಹೇಳ್ತಿದ್ರು ಮೊದಲು. ಕೆಲವ್ರು ಗಣಪತಿ ಕಣ್ಣು ಅಂತಾರೆ. ಫುಲ್ ಇತಿಹಾಸನೇ ಇತ್ತು ಈ ದೇವಸ್ಥಾನಕ್ಕೆ ಮತ್ತು ಈ ಅರಿಕಲ್ಲಿಗೆಲ್ಲ. ಬೊಬ್ಬರ್ಯನ ದೇವಸ್ಥಾನ ಇದು ಅದೇ ಗಣಪತಿ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು. ಅಂದರೆ ಇದೊಂಥರ ಗಡಿ ಕಂಡಾಗೆ ಇದು ಬೊಬ್ಬರ್ಯನ ದೇವಸ್ಥಾನ. ಹಾಗೆ ಓಲೊಂದು ಈಚೆಗೊಂದು ದಾರಿ ಇತ್ತು ಕಣಿ, ಅಲ್ಲೊಂದು ಹೊರ ನಮ್ಮದೊಂದು ಮೊದಲಿಂದ ಪಾರ್ಟಿ ಪಾಯಿಂಟ್ ಇತ್ತು, ಅದನ್ನೊಂದು ತೋರ್ಸ.
2,000 years later.
ಮಾಡ್ತಿತ್ತು ಅಂಗಡಿಗೆಲ್ಲ ತಿಂಡಿ ತಗೊಬಂದು ಪಾರ್ಟಿ ಎಲ್ಲ ಮಾಡ್ತಿತ್ತು ಮೊದಲು. ಇದೇ ನಮ್ಮದು ಮೊದಲು ಪಾರ್ಟಿ ಪಾಯಿಂಟ್. ಒಂದು ಲಾಕ್ಡೌನ್ ಟೈಮಿಗೆ ಈ ಮರ ಬಿದ್ದಿದ್ದು ಅಷ್ಟೊತ್ತಿಗೆ ಅಂಗಡಿಗೆಲ್ಲ ತಿಂಡಿ ತಗೊಂಬಂದು ಇಲ್ಲೆಲ್ಲ ತಿಂತಿತ್ತು. ಆಗಳಿಗಿನ ಜ್ಯೂಸ್ ಬಾಟ್ಲಿ, ಗ್ರೇಪ್ಸ್ ಬಾಟ್ಲಿ ಎಲ್ಲ ಇಲ್ಲೇ ಇತ್ತು, ಗ್ರೇಪ್ಸ್ ಬಾಟ್ಲಿ ಎಲ್ಲ ಇತ್ತು. ಇನ್ನು ಆಚೆಗೆ ಹೋಪ ಮನೆಗೆ ಹೋಪ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. ಎಲ್ಲರೂ ಇದು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇದರೆಲ್ಲ ಲಾಗು ಬತ್ತು ಗೇಮ್ ವೀಡಿಯೋಸು ಹಾಕ್ತೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಗೈಸ್, ಲೈಕ್ ಮಾಡಿ. ಹಾಗೆ ಬಾಯ್ ಗೈಸ್.